ಅಕಸ್ಮಾತ್ ChatGPT ಮತ್ತು ಜೆಮಿನಿಗೆ ಏನಾದ್ರು ಒಂದು ಮಗು ಅಂತ ಇದ್ರೆ ಅದು ಪರ್ಪ್ಲೆಕ್ಸಿಟಿ ತರನೇ ಕಾಣ್ತಿರುತ್ತೆ. ಪರ್ಪ್ಲೆಕ್ಸಿಟಿ ಸರ್ಚ್ ಇಂಜಿನ್ಗೆ ನಿಮ್ಮ ವೆಬ್ಸೈಟ್ ಆಪ್ಟಿಮೈಸ್ ಮಾಡಿದ್ರೆ I can guarantee ನಿಮಗೆ ಕ್ವಾಲಿಟಿ ಟ್ರಾಫಿಕ್ ಬಂದೇ ಬರುತ್ತೆ. ಆ್ಯಂಡ್ ಇದನ್ನ ಯಾರು ಬೇಗ ಆಪ್ಟಿಮೈಸ್ ಮಾಡ್ತಾರೋ ಅವರಿಗೆ ಫಸ್ಟ್ ಮೂವರ್ ಅಡ್ವಾಂಟೇಜ್ ಸಿಗುತ್ತೆ. ಅಂದ್ರೆ ಪರ್ಪ್ಲೆಕ್ಸಿಟಿಗೆ ನಿಮ್ಮ ವೆಬ್ಸೈಟ್, ನಿಮ್ಮ ಕಾಂಟೆಂಟ್ನ ಆಪ್ಟಿಮೈಸ್ ಮಾಡೋಷ್ಟು at a very earliest possible ಅಲ್ಲ, ನಿಮಗೆ ತುಂಬಾ ಬೇಗ ಕ್ವಾಲಿಟಿ ಟ್ರಾಫಿಕ್ ಸಿಗುತ್ತೆ. ನಮಸ್ಕಾರ, ನಾನು ನಿಮ್ಮ ತೇಜಸ್ ಮಾತಾಡ್ತಿರೋದು. ನೀವು ನೋಡ್ತಾ ಮಾರ್ಕೆಟಿಂಗ್ ಮನೆ ಯೂಟ್ಯೂಬ್ ಚಾನಲ್. ಈ ವಿಡಿಯೋದಲ್ಲಿ ನಾನು 5 ಸ್ಟೆಪ್ಸ್ನ ಯೂಸ್ ಮಾಡಿಕೊಂಡು ಪರ್ಪ್ಲೆಕ್ಸಿಟಿ ಯಾವುದೇ ಥರ ನಾವು ಆಪ್ಟಿಮೈಸ್ ಮಾಡ್ಬೋದು ಅನ್ನೋದು ಈ ವಿಡಿಯೋದ ಎಂಡ್ವರೆಗೂ ಡಿಸ್ಕಸ್ ಮಾಡೋಣ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ. ಪರ್ಪ್ಲೆಕ್ಸಿಟಿ ಸೈಟ್ ಆಗೋಕ್ಕೆ 5 ಸ್ಟೆಪ್ಸ್ ಹೇಳೋಕ್ಕಿಂತ ಮುಂಚೆ ಈ ಒಂದು ಸ್ಟ್ಯಾಟ್ಸ್ ತಿಳ್ಕೊಳ್ಳೋದು ಇಂಪಾರ್ಟೆಂಟು. ಸೊ ಇಲ್ಲಿ ನೀವು ನೋಡ್ತಿರೋ ಸ್ಟ್ಯಾಟ್ಸ್ ಸ್ಕ್ರೀನ್ ಮೇಲೆ ಇಲ್ಲಿ ನೋಡ್ತೀರಿ ನೀವು, Perplexity is used as a most search engine for research purpose. ಏನಕ್ಕಂದ್ರೆ ಈ ಒಂದು ಸರ್ಚ್ ಇಂಜಿನ್ ನಿಮಗೆ it's based on research, quality of the links and quality of the technology ತುಂಬಾ ಜಾಸ್ತಿ ಇಂಪ್ರೂವ್ಮೆಂಟ್ ಇದೆ, right, as compare to Gemini or Claude. So ಅದೇ ಕಾರಣಕ್ಕೆ ಜೆಮಿನಿನ ಅಷ್ಟು ಜಾಸ್ತಿನ ಯೂಸ್ ಮಾಡಲ್ಲ, ಬಟ್ ಕ್ಲಾಡ್ ಕೂಡ ಸ್ವಲ್ಪ ಜನ ಯೂಸ್ ಮಾಡ್ತಾರೆ, but not to that kind of an extent. But ನೀವು ಇಲ್ಲಿ ರಿಸರ್ಚ್ ವಿತ್ ಬ್ಯಾಕ್ ಡೇಟಾ ನೋಡಿದ್ರೆ people are using more of Perplexity for quality research, because ಅಲ್ಲಿ ನೀವು ಸ್ಟ್ರಕ್ಚರ್ ಮಾಡಿ ನಿಮ್ಗೆ ಅಲ್ಲಿ ಯಾವ ಸೋರ್ಸ್ ಇಂದ ಬಂದಿದೆ ಅಂತ ಕಂಪ್ಲೀಟ್ ಆಗಿ ಅದ್ರಲ್ಲಿ ನಿಮಗೆ ಅರ್ಥ ಆಗುತ್ತೆ. ಹಳೆ ಟೈಪ್ SEO ಅಲ್ಲಿ ನಿಮಗೆ ಡೊಮೈನ್ ಅಥಾರಿಟಿ ಬಗ್ಗೆ ತುಂಬಾ ಇಂಪಾರ್ಟೆನ್ಸ್ ಕೊಡ್ತಿದ್ರು, but Perplexity will not care about your domain authority, but it will care about ಯಾವ ತರ ನಿಮ್ಮ ಕಾಂಟೆಂಟ್ ಸ್ಟ್ರಕ್ಚರ್ ಆಗಿದೆ with research back and with data back, right? ಎಷ್ಟು ಇನ್ಡೆಪ್ತ್ ಆಗಿ ನೀವು ಆರ್ಟಿಕಲ್ ಬರ್ದಿರ್ತಾರೆ ನಿಮ್ಮ ಬ್ಲಾಗ್ ಸೆಕ್ಷನ್ ಅಲ್ಲಿ, ಅದೇ ತರ ಅಷ್ಟು ಸೈಟೇಷನ್ ನಿಮಗೆ ಪರ್ಪ್ಲೆಕ್ಸಿಟಿ ಸಿಗುತ್ತೆ. ನಾನು ಇದನ್ನ ವಿತ್ ಡೇಟಾ ನಾನೀಗ ಪ್ರೂವ್ ಮಾಡ್ತೀನಿ. ಸೊ ನೀವು ನೋಡ್ತಿರೋ ಡೇಟಾ ಇದರಲ್ಲಿ ಪರ್ಪ್ಲೆಕ್ಸಿಟಿ ಖುದ್ದಾಗಿ ಹೇಳ್ತಿದೆ, ಅದು ಸೈಟ್ ಮಾಡೋದಕ್ಕೆ ಅದು ಯೂಸ್ ಮಾಡುವಂತ ಪ್ಲಾಟ್ಫಾರ್ಮ್ ಒಂದು ನಿಮ್ಮ ಬ್ಲಾಗ್ ಸೆಕ್ಷನ್, ನಿಮ್ಮ ವೆಬ್ಸೈಟ್ ಬ್ಲಾಗ್ ಸೆಕ್ಷನ್ ಇಂದ ಒಂದು ಸೈಟೇಷನ್ ಯೂಸ್ ಮಾಡ್ಕೊಂಡು ಅವರು ಒಂದು ಕಂಟೆಂಟ್ ನ ಡೆವಲಪ್ ಮಾಡ್ತಾರೆ. ಸೊ ಇದರಿಂದ ಗೊತ್ತಾಗುತ್ತೆ ಸೈಟೇಷನ್ ಮಾಡೋದಕ್ಕೆ ನಿಮ್ಮ ಬ್ಲಾಗ್ ಸೆಕ್ಷನ್ ಎಷ್ಟು ಇಂಪಾರ್ಟೆಂಟ್ ಅಂತ. ನೆಕ್ಸ್ಟ್ ಸೆಕ್ಷನ್ ಬಂದು ಅದರಲ್ಲಿ ರೆಡಿಟ್ ಮತ್ತೆ ಫೋರಮ್ಸ್ ಇರುತ್ತಲ್ಲ, ಅದ್ರ ಬಗ್ಗೆ ಅವರು ಕಾನ್ಸಂಟ್ರೇಟ್ ಮಾಡಿದ್ದಾರೆ. ಬಟ್ ನಾವು ಈ ವಿಡಿಯೋದಲ್ಲಿ ಸದ್ಯಕ್ಕೆ ಮಾತ್ರ ನಾವು ಬ್ಲಾಗ್ ಸೆಕ್ಷನ್ ಬಗ್ಗೆ ಮಾತ್ರ ಡಿಸ್ಕಸ್ ಮಾಡೋಣ. ನಾನು ಈಗ ಏನಂದ್ರೆ ನಿಮ್ಮ ನೆಕ್ಸ್ಟ್ 5 ಸ್ಟೆಪ್ಸ್ ಯಾವ ತರ ಯೂಸ್ ಮಾಡ್ಕೋಬೇಕು to get cited on Perplexity indirect ಆಗಿ ಡಿಸ್ಕಸ್ ಮಾಡೋಣ. ಸೊ ನಮ್ಮ 5 ಸ್ಟೆಪ್ ಬ್ಲೂ ಪ್ರಿಂಟ್ ಅಲ್ಲಿ ಫಸ್ಟ್ ಸ್ಟೆಪ್ ಬಂದು ಕ್ವಶನ್ ಆನ್ಸರ್ ಫಾರ್ಮೆಟ್ ನ ಯೂಸ್ ಮಾಡೋದು. ಆ ಕ್ವಶನ್ ಆನ್ಸರ್ ಫಾರ್ಮೆಟ್ ಯಾವ ತರ ಇರುತ್ತೆ ಅಂತ ನಾನು ಇಲ್ಲಿ ನಿಮಗೆ ಲೈವ್ ಅಲ್ಲಿ ತೋರಿಸ್ತೀನಿ. ಇಲ್ಲಿ ನಾನು ಒಂದು ವೆಬ್ಸೈಟ್ ತಗೊಂಡಿದ್ದೀನಿ ಕಾಲ್ಡ್ ಇನ್ವೆಸ್ಟೋಪೀಡಿಯಾ ಅಂತ. ಈ ಒಂದು ವೆಬ್ಸೈಟ್ ತುಂಬಾ ಹಳೆ ವೆಬ್ಸೈಟು ಅಂಡ್ ಇದು ತುಂಬಾ ಕಂಟೆಂಟ್ ತುಂಬಾ ಚೆನ್ನಾಗಿದೆ. ಅಕಸ್ಮಾತ್ ನೀವೇನು ಎಕನಾಮಿಕ್ಸ್ ಕಲಿಬೇಕು, ಈ ಎಕನಾಮಿ ಯಾವ ತರ ವರ್ಕ್ ಆಗುತ್ತೆ ಅಂತ ಹೇಳಿದ್ರೆ ಈ ವೆಬ್ಸೈಟ್ ನೀವು ನೋಡ್ಬೋದು. ಸೊ ಇಲ್ಲಿ ನೋಡ್ತಿರ್ಬೋದು GDP ಅಂದ್ರೆ ಏನು, ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಅಂದ್ರೆ ಏನು ಅಂಡ್ ಯಾವ ತರ ಅದನ್ನ ಯೂಸ್ ಮಾಡ್ತಾರೆ ಅನ್ನೋದು ಆರ್ಟಿಕಲ್ ಬರೆದಿದ್ದಾರೆ. ಬಟ್ ಈ ಆರ್ಟಿಕಲ್ ಯಾವ ತರ ಸ್ಟ್ರಕ್ಚರ್ ಮಾಡಿದೆ ಅನ್ನೋದು ಇಲ್ಲಿ ನಿಮ್ಮ ಲೆಸನ್ ಆಗಿರ್ಬೇಕು ಅಂತ ಇಲ್ಲಿ ಏನೋ ಜಡ್ಜ್ ಮಾಡೋದಂತ ಏನಿರಲ್ಲ. It's very data backed, right? So ನಾನು ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ನಿಮಗೆ ಡೈರೆಕ್ಟ್ ಕ್ವಶನ್ ಆಗಿ ಅಂದ್ರೆ ಡೈರೆಕ್ಟ್ ಆಗಿ ನಿಮಗೆ ಟಾಪಿಕ್ ಹಾಕಿದ್ದಾರೆ ವಿತ್ H1, right? ಇಲ್ಲಿ ನೋಡಿ ಕ್ವಶನ್ ಆನ್ಸರ್ ಫಾರ್ಮೆಟ್ ಅಂತ ಹೇಳಿದ್ದೆ, ರೈಟ್? ಸೊ ಇಲ್ಲಿ ನೋಡಿ what is gross domestic product ಅಂತ ಹಾಕಿದೆ. ಯಾಕೆ ಈ ತರ ಮೆನ್ಷನ್ ಮಾಡಿದ ಗೊತ್ತಾ? ಸೇಮ್ ಥಿಂಗ್ ನಿಮ್ಮ ಕಸ್ಟಮರ್ಸ್ ಇದನ್ನೇ ಟೈಪ್ ಮಾಡ್ತಾರೆ ಪರ್ಪ್ಲೆಕ್ಸಿಟಿಲಿ, ಅವ್ರು ಯಾವುದೇ AI tool, but ಇಲ್ಲಿ ನಾವು ಪರ್ಪ್ಲೆಕ್ಸಿಟಿ ತಗೋತಾ ಇದೀವಿ. ಸೊ ಈ ತರ ಕ್ವಶನ್ ಟೈಪ್ ಮಾಡಿದಾಗ this will be the real answers, right? So ಇಲ್ಲಿ ನೀವು ಯಾವ ತರ ಸ್ಟ್ರಕ್ಚರ್ ನಿಮ್ಮ content ಅಂದ್ರೆ ಕಸ್ಟಮರ್ಸ್ ಈ ಕಂಟೆಂಟ್ ಸ್ಕ್ಯಾನ್ ಆಗ್ಬೇಕಂದ್ರೆ ನಿಮ್ಮ ಪರ್ಪ್ಲೆಕ್ಸಿಟಿಲಿ ಇದನ್ನ ನೀವು ಯಾವ ತರ ಸ್ಟ್ರಕ್ಚರ್ ಮಾಡಬೇಕು. ಫಾರ್ ಎಕ್ಸಾಂಪಲ್ ನಾನು ತೋರಿಸ್ಬೋದು, what is GDP ಅಂತ ಯಾರೋ ಟೈಪ್ ಮಾಡ್ತಾರೆ ಅನ್ಕೊಳ್ಳಿ. ಆಗ ಏನ್ ಮಾಡುತ್ತೆ, Perplexity will scan this, but ಇದು ಸುಮ್ಮನೆ ಸ್ಕ್ಯಾನ್ ಮಾಡಲ್ಲ, ಇದನ್ನ ನೀವು ಡೇಟಾ ಬ್ಯಾಕ್ ಮಾಡಿರ್ಬೇಕು, ರೈಟ್? ಇಲ್ಲಿ ನೀವು ಹಲವಾರು ಹೈಪರ್ ಲಿಂಕ್ಸ್ ಹಾಕಿದ್ದಾರೆ ಅಂಡ್ ಇಲ್ಲಿ ನೀವು ಕೆಳಗೆ ಹೋದ್ರೆ ಇಲ್ಲಿ ಹೈಪರ್ ಲಿಂಕ್ಸ್ಗಳು ಕೆಲವೊಂದಿರುತ್ತೆ, right? So it should be by data back, right? So ಅಕಸ್ಮಾತ್ ವಿತೌಟ್ ಡೇಟಾ ಇಲ್ಲದೆ ನೀವು ಏನಾದ್ರು ಬರೀ ಸೈಟೇಷನ್ಸ್ ಮಾಡಿ ಎಕ್ಸ್ಟ್ರಾಕ್ಟ್ ಮಾಡಿದ್ರೆ ಅದು ಆಗೋದಿಲ್ಲ, right? Please put proper data and also make sure ನಿಮ್ಮ ಹೆಡ್ಡಿಂಗ್ಸ್ H2, H3, H4 ಎಲ್ಲ ತುಂಬಾ ನೀಟಾಗಿರ್ಬೇಕು, ಓಕೆನಾ? ಸೊ ಮೇಕ್ ಶೂರ್ ಅದನ್ನ ನೀವು ಕನ್ಸಿಸ್ಟೆಂಟ್ ಆಗಿ ಆ ಒಂದು ಟಾಪಿಕ್ ಏನ್ ಎಕ್ಸ್ಪ್ಲೇನ್ ಮಾಡ್ತೀರಲ್ಲ ಅದನ್ನ ನಾವು ನೀಟಾಗಿ ಸ್ಟ್ರಕ್ಚರ್ ಮಾಡ್ಬೇಕಾಗುತ್ತೆ, right? So make sure also data ಕೂಡ ಇರಬೇಕು. ಅಂಡ್ ನೀವೇನೇ ಅಂದ್ರೂ ವಿತ್ ಡೇಟಾ ಬ್ಯಾಕ್ ರಿಸರ್ಚ್ ಇದ್ರೆ, ಏನೋ ನಿಮ್ಮ ಹತ್ರ ವೈಟ್ ಪೇಪರ್ಸ್ ಇದ್ರೆ ಅಪ್ಲೋಡ್ ಮಾಡಿದ್ರೆ ಇನ್ನೂ ChatGPT ಆಗಲಿ ಇಲ್ಲ ಪರ್ಪ್ಲೆಕ್ಸಿಟಿ ಆಗಲಿ ಯಾವುದೇ AI ಒಳಗೆ ತುಂಬಾ ತುಂಬಾ ಈಸಿ ಆಗುತ್ತೆ ನಿಮ್ಮ. ಸೊ ನಮ್ಮ ಬ್ಲೂ ಪ್ರಿಂಟ್ ಅಲ್ಲಿ ಸೆಕೆಂಡ್ ಸ್ಟೆಪ್ ಬಂದು make your website scannable. Scannable ಅಂದ್ರೆ ಏನಂದ್ರೆ ಈ ಒಂದು AI ಟೂಲ್ಸ್ಗೆ ನಿಮ್ಮ ವೆಬ್ಸೈಟ್ ಕಾಂಟೆಂಟ್ ಈಸಿ ಆಗಿರ್ಬೇಕು ಸ್ಕ್ಯಾನ್ ಮಾಡೋದಕ್ಕೆ. So without any confusion, right? So ನನಗೆ ಯಾವ ತರ ಅಂತ ತೋರಿಸ್ತೀನಿ. ನಾನು ಫಸ್ಟ್ ಅಲ್ಲಿ ತೋರಿಸ್ತೀನಿ ನಿಮಗೆ ಸ್ಟ್ರಕ್ಚರ್ ಹೆಂಗಿರ್ಬೇಕಂತ. ಅದು ಈಗ ಸ್ಕ್ಯಾನಿಂಗ್ ಮಾಡೋ ಸ್ಕ್ಯಾನ್ ತರ ಆಗೋ ತರ ಒಂದು ಕಂಟೆಂಟ್ ಸ್ಟ್ರಕ್ಚರ್ ಮಾಡೋಕೆ ಅನ್ನೋದು ಹೇಗಂತ ತೋರಿಸ್ತೀನಿ. ಸೊ ನೀವು ಇಲ್ಲಿ ನೋಡ್ತಿರ್ಬೋದು, ಈ ಒಂದು ವೆಬ್ಸೈಟ್ ಅಲ್ಲಿ ಟೇಬಲ್ ಆಫ್ ಕಾಂಟೆಂಟ್ಸ್ ಅಂತ ಹಾಕಿದ್ದಾರೆ, ರೈಟ್? ಲೆಫ್ಟ್ ಅಲ್ಲಿ ಹಾಕಿದ್ದಾರೆ, ರೈಟ್? ಸೊ ಕೆಲವೊಂದು ವೆಬ್ಸೈಟ್ ಡಿಫರ್ ಆಗುತ್ತೆ. ಕೆಲವೊಬ್ರು ಏನ್ ಮಾಡ್ತಾರೆ, ಇಲ್ಲಿ ಮೇನ್ ಇದೆಲ್ಲ ಹಾಕ್ತಾರೆ, ಕೆಲವೊಬ್ರು ಸೈಡ್ ಅಲ್ಲಿ ಹಾಕ್ತಾರೆ, ಅದು ಅವ್ರ ಮೇಲೆ ಡಿಪೆಂಡ್. ಸೊ ಈ ತರ ನೀವು ಸ್ಟ್ರಕ್ಚರ್ ಆಗಿ ಮಾಡಿದಾಗ ಏನಾಗುತ್ತೆ, ಸ್ಕ್ಯಾನ್ ಮಾಡಕ್ಕೆ ಈಸಿ ಆಗುತ್ತೆ. ಇದು ಯಾವ ತರ ಎಕ್ಸಾಂಪಲ್, ನಿಮ್ಮ ಲೈಬ್ರರಿ ಎಕ್ಸಾಂಪಲ್ ತಗೊಂಡ್ರೆ ಅಲ್ಲಿ ನಿಮಗೆ ಒಂದು ಕುಕಿಂಗ್ ಸೆಕ್ಷನ್ಗೆ ಬೇರೆ ಇರುತ್ತೆ, ಸೈನ್ಸ್ ಅಂಡ್ ಟೆಕ್ನಾಲಜಿಗೆ ಬೇರೆ ಸೆಕ್ಷನ್ ಇರುತ್ತೆ, ಸ್ಪೇಸಿಕ್ಸ್ ಬೇರೆ ಸೆಕ್ಷನ್ ಇರುತ್ತೆ, ಹೆಲ್ತ್ ಅಂಡ್ ಫಿಟ್ನೆಸ್ಗೆ ಬೇರೆ ಸೆಕ್ಷನ್ ಇರುತ್ತೆ, ರೈಟ್? ಸೊ ನೀವು ಯಾವಾಗ ಸ್ಟ್ರಕ್ಚರ್ ಮಾಡ್ತೀರಲ್ಲ ಅದನ್ನು ಹೋಗಿ ಹುಡುಕೋಕೆ ತುಂಬಾ ಈಸಿ ಆಗುತ್ತೆ, ರೈಟ್? ಸೇಮ್ ಪ್ರಿನ್ಸಿಪಲ್ ಇಲ್ಲೂ ಕೂಡ ಅದೇ ವರ್ಕ್ ಆಗುತ್ತೆ. So you have to make sure you have to structure the content. ನೀವು ಯಾವಾಗ ಸ್ಟ್ರಕ್ಚರ್ ಮಾಡ್ತೀರಲ್ಲ ಆಟೋಮೆಟಿಕಲ್ ಅದು ಸ್ಕ್ಯಾನೇಬಲ್ ಆಗುತ್ತೆ, ರೈಟ್? ಸ್ಕ್ಯಾನ್ ಮಾಡ್ಬೇಕಾದ್ರೆ ನೀವೇನ್ ಮಾಡಬೇಕು, ಅಲ್ಲಿ ಹಲವಾರು ರೀತಿಯ ನೀವು ಇಮೇಜಸ್ ಯೂಸ್ ಮಾಡ್ತೀರಾ. ಇಮೇಜಸ್ಗೆ ಆಲ್ಟ್ ಟೆಕ್ಸ್ಟ್ ಯೂಸ್ ಮಾಡೋದಾಗಿರ್ಲಿ, ಸೊ that ಈಗ ಗೊತ್ತಾಗುತ್ತೆ ಈ ಒಂದು ಟೂಲ್ಗೆ ಈ ಇಮೇಜ್ ಏನ್ ಹೇಳ್ತಿದೆ ಅಂತ, right? And also back it by FAQs, right? FAQ section ಅನ್ನೋದು ತುಂಬಾ ತುಂಬಾ ಇಂಪಾರ್ಟೆಂಟ್ ಯಾವುದೇ ವೆಬ್ಸೈಟ್ ಅಲ್ಲಿ. ಸೊ ಇಲ್ಲಿ ನೋಡ್ತಿರ್ಬೋದು, what is the simple definition of GDP, right? ಯಾರೋ ಸಿಂಪಲ್ ಆಗಿ ಕೇಳ್ತಾರೆ GDP ಅಂದ್ರೆ ಏನು. ಸೊ ಅದಕ್ಕೆ ನೀವು ಕಂಟೆಂಟ್ ಬರೀಬೇಕು, right? Which country has highest GDP with data back. ನಾನು ಹೇಳ್ದೆ ಪ್ರೀವಿಯಸ್ ಫಸ್ಟ್ ಸ್ಟೆಪ್ ಅಲ್ಲಿ ವಿತ್ ಡೇಟಾ ಬ್ಯಾಕ್ ಇದ್ರೆ ಮಾತ್ರ ನಿಮಗೆ ಪರ್ಪ್ಲೆಕ್ಸಿಟಿ ನಿಮಗೆ ಸೈಟೇಷನ್ ಮಾಡಕ್ಕೆ ಈಸಿ ಆಗುತ್ತೆ, ನಿಮ್ಮ ಅಥಾರಿಟಿ ಕೂಡ ಬಿಲ್ಡ್ ಆಗುತ್ತೆ, right? And is high GDP good ಅಂದ್ರೆ ಸುಮಾರು ಸಲ ಹೈ GDP ಜಾಸ್ತಿ ಇದ್ರೆ ಒಳ್ಳೇದಾ, ಕಡಿಮೆ ಇದ್ರೆ ಒಳ್ಳೇದಾ? ಸೊ ಬಾಟಮ್ ಲೈನ್ ಅಲ್ಲಿ ಅಂದ್ರೆ ಕನ್ಕ್ಲೂಷನ್, ರೈಟ್? ಬಟ್ ನೀವು ಇಲ್ಲಿ ಮೇಲೆ ಏನ್ ಬರೀತೀರಾ, ಕೀ ಟೇಕ್ ಅವೇಸ್ ಬರೀತೀರಾ ಇಲ್ಲಿ, ರೈಟ್? ಇಲ್ಲಿ ನೋಡ್ತಿರೋದು ಕೀ ಟೇಕ್ ಅವೇಸ್ ಅಂದ್ರೆ ಫಸ್ಟ್ ಓದಕ್ಕಿಂತ ಮುಂಚೆ ಈ ಒಂದು ಸೆಕ್ಷನ್ ಓದೋದ್ರಿಂದ ನಿಮ್ಗೆ ಏನೋ ಅಡ್ವಾಂಟೇಜ್ ಏನಿದೆ ಅಂತ ನೀವು ಸ್ಟಾರ್ಟಿಂಗ್ ಸಮರಿ ಕೊಡ್ತೀರಾ, ರೈಟ್? ಸೊ ಲಾಸ್ಟ್ ಅಲ್ಲಿ ಮುಗಿದ್ಮೇಲೆ ಕನ್ಕ್ಲೂಷನ್ ಏನು, ರೈಟ್? ಕನ್ಕ್ಲೂಷನ್ ಬರೆಯೋದು ತುಂಬಾ ಇಂಪಾರ್ಟೆಂಟ್. ನಾವು ಹಲವಾರು ಸ್ಕೂಲಲ್ಲೆಲ್ಲ ಬರಿತೀವಿ, ಎಸ್ಸೆ ಎಲ್ಲ ಬರಿತಿದ್ವಲ್ಲ, ಕನ್ಕ್ಲೂಷನ್ ಬರೀತೀರ, ಸ್ಟಾರ್ಟಿಂಗ್ ಇಂಟ್ರಡಕ್ಷನ್, ಬಾಟಮ್ ಮುಗಿದ್ಮೇಲೆ ಕನ್ಕ್ಲೂಷನ್. ಸೊ ಅದೇ ತರ ಇದು ಕೂಡ ನೀವು make sure your website is scannable. So ಈ ತರ ಒಂದು ಸ್ಟೆಪ್ಸ್ ಮಾಡೋದ್ರಿಂದ ನಿಮ್ಮ ವೆಬ್ಸೈಟ್ ಸ್ಕ್ಯಾನಬಲ್ ಆಗುತ್ತೆ. ಸೊ ನಮ್ಮ ಥರ್ಡ್ ಸ್ಟೆಪ್ ಬ್ಲೂ ಪ್ರಿಂಟ್ ಅಲ್ಲಿ ಇರೋದು ಯಾವ್ದಾದ್ರೆ user own stats. So user own stat ಅಂದ್ರೆ ನೀವು ಖುದ್ದಾಗಿ ರಿಸರ್ಚ್ ಮಾಡಿರೋದು, ಓಕೆನಾ? ಸೊ ಇದು ಒಂದು ಒಳ್ಳೆ ಪ್ರೂಫ್ ಆಫ್ ಕಾನ್ಸೆಪ್ಟ್ ಕೊಡುತ್ತೆ. ಏನಂದ್ರೆ ನೀವು ಇನ್ವೆಸ್ಟ್ ಮಾಡಿದ್ರೆ ಈ ಒಂದು ರಿಸರ್ಚ್ ಮಾಡೋದಕ್ಕೆ ನಾನು ಹೇಳ್ದಂಗೆ AI ಟೂಲ್ಸ್ಗೆ research oriented concepts or articles ತುಂಬಾ ಇಷ್ಟ ಅಂತ. ಸೊ ಅದು ಮೂರ್ ತರ ಯಾವ ತರ ಮಾಡೋದು? Use customer survey. ನಿಮ್ಮ ವೆಬ್ಸೈಟ್ಗೆ ಹಲವಾರು ಕಸ್ಟಮರ್ಸ್ ಬರ್ತಾರೆ, ಅವರಿಂದ ಸರ್ವೆ ಕೂಡ ನೀವು ತಗೋಬಹುದು. ನಿಮ್ಮ ಎಕ್ಸಿಸ್ಟಿಂಗ್ ಕಸ್ಟಮರ್ಸ್ ಕೂಡ ಸರ್ವೆ ತಗೋಬಹುದು, ರೈಟ್? ಸೆಕೆಂಡ್ ಸ್ಟೆಪ್ ಬಂದು compile stats from various resources, right? ಹಲವಾರು ರಿಸೋರ್ಸಸ್ ಇದೆ, ಹಲವಾರು ವೆಬ್ಸೈಟ್ಗಳಿದೆ, ನಿಮಗೆ ರಿಸೋರ್ಸಸ್ ಕೊಡುತ್ತೆ, ಅದರಿಂದ ಕೂಡ ನೀವು ಸ್ಕ್ಯಾನ್ ಕೂಡ ಮಾಡಬಹುದು. ಥರ್ಡ್ ಬಂದು user own analysis. User own analysis ಅಂದ್ರೆ ನೀವೊಂದು ನಿಮ್ಮ ಎಕ್ಸ್ಪೀರಿಯನ್ಸ್ ಇಂದ ಏನೊಂದು ಅಥಾರಿಟಿ ಒಂದು ಬ್ಲಾಗ್ ಬರೀತಿರಲ್ಲ, ನಿಮ್ಮ ಒಂದು ಅನಾಲಿಸಿಸ್ ಪ್ರಕಾರ ಈ ಒಂದು ಸರ್ವೆ ಮಾಡಿದ ಪ್ರಕಾರ ಏನ್ ಅನಾಲಿಸಿಸ್ ಇದೆ ಅದನ್ನು ಕೂಡ ನೀವು ಬರೀಬಹುದು. ಸೊ that ಈ ಒಂದು ಸ್ಟ್ರಕ್ಚರ್ ಏನ್ ಕಾಂಟೆಂಟ್ ಇರುತ್ತೆ ಪರ್ಪ್ಲೆಕ್ಸಿಟಿ ಟೂಲ್ಗೆ ತುಂಬಾ ಇಷ್ಟ ಆಗುತ್ತೆ. ಸೊ ನಮ್ಮ ಬ್ಲೂ ಪ್ರಿಂಟ್ ಅಲ್ಲಿ ಫೋರ್ತ್ ಸ್ಟೆಪ್ ಬಂದು talk like a human being. ಅಂದ್ರೆ ನೀವು ಹ್ಯೂಮನ್ ಬೀಯಿಂಗ್ ಜೊತೆ ಯಾವ ತರ ಮಾತಾಡ್ತೀರಾ ಅದ್ರ ಪ್ರಕಾರ ನೀವು ಕಂಟೆಂಟ್ ನ ಕ್ರಿಯೇಟ್ ಮಾಡಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ಗೂಗಲ್ ಅಲ್ಲಿ ಹಳೆ ಕಾಲದಲ್ಲಿ SEO ಏನಿತ್ತು, ನೀವು ಒಂದು ಕೀವರ್ಡ್ ಟೈಪ್ ಮಾಡ್ತೀರಿ, ನಿಮ್ಮ ಒಂದು 4, 5, 6 ಆಪ್ಷನ್ಸ್ ಬರೋದು ಅಂಡ್ ಲಿಂಕ್ ಕ್ಲಿಕ್ ಮಾಡ್ತೀರಿ, ಕನ್ಕ್ಲೂಷನ್ ನಿಮಗೆ ಬರ್ತಿತ್ತು. ಸೊ ನೀವು ಫುಲ್ ಸೆಂಟೆನ್ಸ್ ಕಂಪ್ಲೀಟ್ ಮಾಡ್ತೀರಾ, ಕಾಂಟೆಕ್ಸ್ಟ್ ಅರ್ಥ ಆಗ್ತಿರ್ಲಿಲ್ಲ. ಬಟ್ AI tools ಅಲ್ಲಿ ಜನ ಯಾವ ತರ ಮಾತಾಡ್ತಿದ್ದಾರೆ, it's based on conversation, not based on keyword. Keyword section ಅನ್ನೋದು ಹೋಗ್ತಿದೆ SEO ಅಲ್ಲಿ. ಈಗ ನಾವು it is a more of conversation based content ಆ ತರ ಬರಿಬೇಕಾಗತ್ತೆ. ಎಕ್ಸಾಂಪಲ್ ಕೊಡ್ತೀನಿ. ಸೊ ಅಕಸ್ಮಾತ್ ನೀವು best CRM for startups ಅಂತ ಆ ಒಂದು ಕ್ವಶನ್ಗೆ ಕಂಟೆಂಟ್ ಬರೆಯೋ ಬದಲು ಅದೇ ತರ ಕ್ವಶನ್ ಸ್ವಲ್ಪ ಡಿಫ್ರೆಂಟ್ ಆಗಿ ಫಾರ್ಮ್ ಮಾಡಿದೆ. ಆ ತರ which is the best CRM for startups with less than 10 employees at ₹5,000 per month. So ಇಲ್ಲಿ ನೋಡಿದ್ರೆ ಕ್ವಶನ್ ತುಂಬಾ ಜೆನ್ಯೂನ್ ಆಗಿದೆ, ಲೆಂತಿ ಇದೆ, ಇಂಟೆಂಟ್ ಕೂಡ ತುಂಬಾ ಸ್ಟ್ರಾಂಗ್ ಆಗಿದೆ. ಸೊ ಈ ತರ ಕಂಟೆಂಟ್ಗೆ, ಈ ತರ ಒಂದು ಕ್ವಶನ್ಸ್ಗೆ ನಿಮ್ಮ ಕಂಟೆಂಟ್ ನ ಆಪ್ಟಿಮೈಸ್ ಮಾಡಿದ್ರೆ ಇನ್ನ ತುಂಬಾ ಒಳ್ಳೇದು AI ಸೈಟೇಷನ್ಸ್ಗೆ. ಸೊ ನಮ್ಮ ಫಿಫ್ತ್ ಪಾಯಿಂಟ್ ಬಂದು ಬ್ಲೂ ಪ್ರಿಂಟ್ ಬಂದು show up in every conversation platform. Conversation platform ಅಂದ್ರೆ ಯಾವುದು? ರೆಡಿಟ್, ಮತ್ತೆ ನಿಮ್ಮ ಕೋರಾ ಅಂತ ಇದೆ, ಸಬ್ಸ್ಟ್ಯಾಕ್ ಅಂತ ಇದೆ, ಹಲವಾರು ಪ್ಲಾಟ್ಫಾರ್ಮ್ಸ್ಗಳಿದೆ. ಓಕೆನಾ? ಬರೋಂಥ ವಿಡಿಯೋಸ್ ಅನ್ನ ಅಪ್ಲೋಡ್ ಮಾಡ್ತೀನಿ ಅದ್ರ ಬಗ್ಗೆ, ರೈಟ್? ಸೊ ಈ ಪ್ಲಾಟ್ಫಾರ್ಮ್ಸ್ ಏನಂದ್ರೆ ಇಲ್ಲಿ ಒಂದು ಜೆನ್ಯೂನ್ ಕ್ವಶನ್ ಪೀಪಲ್ ಪೋಸ್ಟ್ ಮಾಡ್ತಾರೆ ಅಂಡ್ ಜನ ಹೋಗಿ ಎಕ್ಸ್ಪರ್ಟ್ಸ್ ಯಾರು ಗೊತ್ತಿರುತ್ತೆ ಆ ಕ್ವಶನ್ ಆನ್ಸರ್ ಅಲ್ಲಿ ಹೋಗಿ ಜೆನ್ಯೂನ್ ಆಗಿ ಆನ್ಸರ್ ಮಾಡ್ತಾರೆ. ಸೊ ಒಂದು ಕಮ್ಯುನಿಟಿ ಬಿಲ್ಡ್ ಆಗುತ್ತೆ, ಜೆನ್ಯೂನ್ ಆನ್ಸರ್ಸ್ ಇರುತ್ತೆ ಇಲ್ಲಿ, ಓಕೆನಾ? ಯಾವುದೇ ತರ ಫೇಕ್ ಆನ್ಸರ್ಸ್ ಇರೋಲ್ಲ, because ಆ ಒಂದು ಟೂಲ್ ಅದಕ್ಕಿಂತ ಡಿಸೈನ್ ಮಾಡಿರ್ತಾರೆ, ರೈಟ್? ಸೊ ನೀವು ಯಾವಾಗ ವ್ಯಾಲ್ಯೂ ಆಡ್ ಮಾಡ್ತೀರಲ್ಲ, ಪರ್ಪ್ಲೆಕ್ಸಿಟಿ ಆಗಲಿ, AI tools ಆಗಲಿ, ಯಾವ್ದು ಇದೇ ತರ ಮೆಥಡ್ನ ಫಾಲೋ ಮಾಡ್ತಾರೆ, ರೈಟ್? ಈವನ್ ಗೂಗಲ್ ಕೂಡ they have tied up with Reddit, right, to so that ಏನೋ ಸೈಟೇಷನ್ಸ್ ಮಾಡಕ್ಕೆ, because genuine answers ಕೊಡಬೇಕು user search engines, right? Fake answers ಕೊಟ್ಟರೆ ಅದು ವ್ಯಾಲ್ಯೂ ಇರೋದಿಲ್ಲ. ಸೊ ನಾನು ಹೇಳೋದು, ನೀವು ಕಂಟೆಂಟ್ ಬ್ಲಾಗಲ್ಲಿ ಬರೆಯೋದಲ್ಲದೆ ಸಬ್ ರೆಡಿಟ್ಸ್ ಅಲ್ಲಿ ಹೋಗಿ, ಕೋರಾದಲ್ಲಿ ಹೋಗಿ ಬರೀರಿ, ಸಬ್ಸ್ಟ್ಯಾಕ್ ಅಲ್ಲಿ ಹೋಗಿ ಬರೀರಿ. ತುಂಬಾ ಈ ಪ್ಲಾಟ್ಫಾರ್ಮ್ ಅಲ್ಲಿ ಯಾರು ಕ್ವಶನ್ ಪೋಸ್ಟ್ ಮಾಡಿರ್ತಾರಲ್ಲ, try to give answer, genuine answers to them, try to help them, so that ಏನಾಗುತ್ತೆ, ಈ AI ಟೂಲ್ಸ್ಗೆ ಗೊತ್ತಾಗುತ್ತೆ, ಓಕೆ ನೀವು ತುಂಬಾ ಜೆನ್ಯೂನ್ ಇದ್ದೀರಾ, ನೀವು you want to contribute to the community ಅಂತ. ಸೊ that ಇದರಿಂದ ನಿಮಗೆ ಒಂದು ಒಳ್ಳೆ ಅಥಾರಿಟಿ ಬಿಲ್ಡ್ ಆಗುತ್ತೆ over a period of time, ಓಕೆನಾ? ಸೊ ಈ ಒಂದು 5 ಸ್ಟೆಪ್ ಬ್ಲೂ ಪ್ರಿಂಟ್ಸ್ ಫಾಲೋ ಮಾಡೋದ್ರಿಂದ ನಿಮ್ಮ ಒಂದು AI citations, AI tools ಅಲ್ಲಿ ಎಸ್ಪೆಷಲಿ ಪರ್ಪ್ಲೆಕ್ಸಿಟಿ ಆಗಲಿ, ChatGPT ಆಗಲಿ, ಜೆಮಿನಿ ಸಿಮಿಲರ್ ಆಗಿ ಫಾಲೋ ಮಾಡುತ್ತೆ.
ಬಟ್ ಇದು ಪರ್ಪ್ಲೆಕ್ಸಿಟಿಗೆ ಏನೋ ಸ್ವಲ್ಪ ರಿಸರ್ಚ್ ಬ್ಯಾಕ್ ಮಾಡಿದ್ನ ನಿಮಗೆ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಅಕಸ್ಮಾತ್ ನಿಮ್ಗೆ ಈ ವಿಡಿಯೋ ತುಂಬಾ ಇಷ್ಟ ಆಗಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ ಒತ್ತಿ ಅಂಡ್ ಪಕ್ಕದ ಬೆಲ್ ಬಟನ್ ಐಕನ್ ಒತ್ತೋದು ಕೂಡ ಮರಿಬೇಡಿ. ಸೊ that ಪ್ರತಿ ಸತಿ ವಿಡಿಯೋಸ್ ಬಗ್ಗೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಅಂಡ್ ನಾನು Google ads course launch ಮಾಡಿದ್ದೀನಿ, ದಯವಿಟ್ಟು ಅದನ್ನ ಡಿಸ್ಕ್ರಿಪ್ಷನ್ ಹಾಕಿದ್ದೀನಿ, ದಯವಿಟ್ಟು ಅದನ್ನ ಚೆಕ್ ಮಾಡೋದನ್ನ ಮರಿಬೇಡಿ. ಅಂಡ್ ಆಲ್ಸೋ ಒಂದು WhatsApp community ಕೂಡ ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿದ್ದೀನಿ, ದಯವಿಟ್ಟು ಅದನ್ನ ಜಾಯ್ನ್ ಆಗೋದನ್ನ ಮರಿಬೇಡಿ. ಅಂಡ್ ಇದೇ ತರ ವೀಡಿಯೋಸ್ಗೆ ಬೇಕಂದ್ರೆ ನಾನು ಮತ್ತೆ ಇನ್ನೊಂದು ವಿಡಿಯೋ ಬರ್ತೀನಿ. ಎಲ್ಲರಿಗೂ thank you so much, bye bye.